ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾವು ಈ ದಿನದ ರಾಮಾಚಾರಿ ಧಾರಾವಾಹಿಯನ್ನು ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುನ್ನ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಂಡು ಮಾಡ್ಕೊಂಡು ನೋಡಬೇಕಾಗಿ ವಿನಂತಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಸಂಚಿಕೆ ಆರಂಭದಲ್ಲಿ ನಾರಾಯಣಾಚಾರ್ ಚೇರ್ ಮೇಲೆ ಕುಂತಿರ್ತಾರೆ. ಜಾನಕಮ್ಮ ಮನೆ ಕೆಲಸ ಮಾಡ್ತಾ ಇರ್ತಾರೆ. ಆಗ ನಾರಾಯಣಾಚಾರ್ ಹೇಳ್ತಾರೆ, ಜಾನಕಿ ಸ್ವಲ್ಪ ನೀರು ತಂದು ಕೊಡು ಅಂತಾಳೆ. ಆಗ ಚಾರು ಅಲ್ಲೇ ಇರ್ತಾಳೆ, ಹೋಗಿ ನೀರು ತಂದು ಕೊಡ್ತಾಳೆ. ಆಗ ನಾರಾಯಣಾಚಾರ್ ನೀರು ಇಸ್ಕೊಳ್ಳಲ್ಲ. ಆಗ ಚಾರುಗೆ ಒಂಥರ ಆಗುತ್ತೆ. ಆಗ ಜಾನಕಮ್ಮ ಬಂದು ಕೇಳ್ತಾರೆ, ಯಾಕ್ರಿ ನೀವು ನೀರು ಇಸ್ಕೊಳ್ಳಲ್ಲ ಅವಳ ಹತ್ರ, ಅವಳೇನು ತಪ್ಪು ಮಾಡಿದ್ದಾಳೆ, ಅವಳ ಹತ್ರ ಯಾಕೆ ನೀವು ನೀರು ಇಸ್ಕೊಂಡು ಕುಡಿಲಿಲ್ಲ ಅಂತ ಕೇಳ್ತಾಳೆ ಜಾನಕಮ್ಮ. ಆಗ ಜಾನಕಮ್ಮ ಕೇಳ್ತಾರೆ ನಾರಾಯಣಾಚಾರಿಗೆ, ನೀವು ಇಷ್ಟೊಂದು ಅಸಡ್ಡೆ ತೋರಿಸ್ತಾ ಇದ್ದೀರಲ್ಲ, ಅಂಥ ತಪ್ಪು ಅವಳೇನು ಮಾಡಿದ್ದಾಳೆ? ಆಗ ನಾರಾಯಣಾಚಾರ್ ಕುರ್ಚಿಯಿಂದ ಮೇಲೆದ್ದು ಸಂಕಟದಿಂದ ಹೇಳ್ತಾರೆ, ಜಾನಕಿ ಅವಳು ತಪ್ಪು ಮಾಡಿಲ್ಲ ಕಣೆ, ತಪ್ಪೆಲ್ಲ ನಂದೇ ಕಣೆ, ನಾನು ಕಣೆ ತಪ್ಪು ಮಾಡಿರೋದು. ಇಂಥದ್ರಲ್ಲಿ ನಾನು ಹೇಗೆ ಅವಳ ಕೈಯಿಂದ ನೀರು ಕುಡೀಲಿ? ನನ್ನ ತಪ್ಪು ನನಗೆ ಕಾಡ್ತಾ ಇದೆ, ನಾನು ತಪ್ಪು ಮಾಡಿ ಮಾಡಿದ್ದೀನಿ ಅಂತ. ಹಿಂದೆ ಜನ ಹೇಳ್ತಿದ್ರು ನಾರಾಯಣಾಚಾರ್ ಅಂದರೆ ಕರುಣೆ ಪ್ರೀತಿ ತುಂಬಿರೋ ಇದು. ಈಗ ನೋಡಿದರೆ ನಾನು ಸೊಸೆ ಯಾವ ರೀತಿ ನಡೆಸ್ಕೊಂಡೆ ಅನ್ನೋ ಪಶ್ಚಾತ್ತಾಪ ನನಗೆ ಕಾಡ್ತಿದೆ ಕಣೆ ಜಾನಕಿ ಅಂತ ಹೇಳ್ತಾರೆ ನಾರಾಯಣಾಚಾರ್. ಈ ಹುಡುಗಿ ಅಷ್ಟು ಶ್ರೀಮಂತರು ಮನೆತನದಿಂದ ಬಂದ್ರೂ ತನ್ನ ಅಹಂಕಾರ ಎಲ್ಲ ಅಲ್ಲೇ ಇಟ್ಟು ಬಂದಿದ್ದಾಳೆ. ಹಾಗೂ ನನ್ನ ಮಗ ರಾಮಾಚಾರಿನ ಪ್ರೀತಿ ಮಾಡಿ ಅವನನ್ನೇ ಮದುವೆಯಾಗಿದ್ದಾಳೆ. ರಾಮಾಚಾರಿ ಚಾರು ಮದುವೆಯಾಗಿ ಬಂದಾಗ ನಾನು ಅವ್ರನ್ನ ಒಳಗಡೆ ಬಿಟ್ಕೊಂಬಲಿಲ್ಲ, ಅವ್ರಿಗೊಂಚೂರು ಊಟ ಕೊಡ್ದೇ ಹೊರಗಡೆನೇ ನಿಲ್ಲಿಸಿದೆ. ಆಮೇಲೆ ನೀವು ನಾಟಕ ಆಡ್ತಾಯಿದ್ದೀರಾ ಅಂತ ಅವ್ರನ್ನ ದೂರ ಇಟ್ಟೆ. ಅವಳು ಊಟ ತಂದು ಕೊಟ್ಟರೆ ಮುಖ ಸಿಂಡ್ರಿಸ್ಕೊತಿದ್ದೆ, ಅವಳು ಕಂಡ್ರೆ ನನಗೆ ಆಗ್ತಿರಲಿಲ್ಲ, ಅವಳಿಗೆ ತುಂಬ ಹಿಂಸೆ ಕೊಟ್ಟಿದ್ದೇನೆ. ಈಗ ಗೊತ್ತಾಯ್ತು ನನಗೆ ಅವಳು ನಮ್ಮನೆ ಅದೃಷ್ಟ ದೇವತೆ ಅಂತ ನಾರಾಯಣಾಚಾರ್ ಅಳ್ತಾ ಹೇಳ್ತಾರೆ. ಇತ್ತ ಕಡೆ ವೈಶಾಖಗೆ ಹೊಟ್ಟೆ ಉರಿಯ ಬಂದಿರುತ್ತೆ. ಯಾಕೆಂದರೆ ನಾರಾಯಣಾಚಾರ್ ಚಾರನ್ನ ಹೊಗಳ್ತಾ ಇರ್ತಾಳೆ, ಅದನ್ನು ನೋಡಿ ವೈಶಾಖಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ನಾರಾಯಣಾಚಾರ್ ತುಂಬ ದುಃಖ ಪಡ್ತಾ ಇರ್ತಾರೆ. ಜಾನಕಮ್ಮ ಕೇಳ್ತಾರೆ, ಯಾಕ್ರಿ ಅಳ್ತಾ ಇದ್ದೀರಾ ಅಂತಾರೆ. ಹಳೇದೆಲ್ಲ ನೆನೆಸ್ಕೊಂಡ್ರಾ ಅಂತಾಳೆ ಜಾನಕಮ್ಮ. ಆಗ ನಾರಾಯಣಾಚಾರ್, ಹೌದು ಕಣೆ, ಹಳೇದೆಲ್ಲ ನೆನೆಸ್ಕೊಂಡ್ರೆ ನನಗೆ ತುಂಬ ದುಃಖ ಆಗುತ್ತೆ ಅಂತಾರೆ. ಚಾರು ಈ ಮನೆಗೆ ಏನೇನೆಲ್ಲ ಮಾಡಿದ್ದಾಳೆ, ನನಗೆ ಅವ್ರ ಮುಖ ನೋಡಿದ ತಕ್ಷಣ ಪಾಪ ಪ್ರಜ್ಞೆ ಕಾಡೋಕ್ಕೆ ಶುರು ಮಾಡುತ್ತೆ ಕಣೆ ಜಾನಕಿ. ಆಗ ನಾರಾಯಣಾಚಾರ್ ಹೇಳ್ತಾರೆ, ಕೆಲವೊಂದು ಸಾರಿ ನಮ್ಮ ಬುದ್ಧಿ ಮಣ್ಣು ತಿಂದ್ಬಿಡುತ್ತೆ. ನಮಗೆ ಎಷ್ಟೇ ಅನುಭವ ಇದ್ರೂ ನಾವು ಕೆಟ್ಟವ್ರನ್ನ ಒಳ್ಳೆಯವರು ಅಂತ ನಂಬ್ತೀವಿ, ಆದರೆ ಒಳ್ಳೆಯವ್ರನ್ನ ಕೆಟ್ಟವರು ಅಂತ ತಿಳ್ಕೊತೀವಿ. ವೈಶಾಖ ಇದನ್ನೆಲ್ಲ ಕೇಳಿಸ್ಕೊತಾಳೆ. ಅಂದರೆ ನಾನು ಇವ್ರ ಪಾಲಿಗೆ ಕೆಟ್ಟವಳ, ಆ ಚಾರು ಇವ್ರಿಗೆ ಒಳ್ಳೆಯವಳ ಅಂತ ಮನಸ್ಸಲ್ಲಿ ಅಂದ್ಕೋತಾ ಇರ್ತಾಳೆ.
ಅಲ್ಲೇ ಇದ್ದ ಶ್ರುತಿ ಅಜ್ಜಿಗೆ ಹೇಳ್ತಾಳೆ, ಅಜ್ಜಿ ನೋಡಿ ಅಜ್ಜಿ, ಅಪ್ಪ ಚಾರು ಅತ್ತಿಗೆನ ಹೇಗೆ ಹೊಗಳ್ತಾ ಇದ್ದಾರೆ. ಆಗ ಅಜ್ಜಿ ಹೇಳ್ತಾರೆ, ಹೌದು ಕಣೆ, ನಮ್ಮ ಚಾರು ಗುಣನೇ ಹಾಗೆ ಕಣೆ, ಅವಳು ನಾರಾಯಣ್ ಚಾರು ಸೊಸೆ ಕಣೆ ಅಂತಾಳೆ. ಇತ್ತ ಕಡೆ ನಾರಾಯಣಾಚಾರ್ಯ ಹೇಳ್ತಾರೆ, ತುಂಬ ದುಃಖದಿಂದ ನಾರಾಯಣಾಚಾರ್ಯ ಹೇಳ್ತಾ ಇದ್ದಾರೆ, ಆ ಮಗು ಮುಖ ನೋಡಿದಾಗೆಲ್ಲ ನನಗೆ ತುಂಬ ಸಂಕಟ ಆಗುತ್ತೆ, ಕರಳು ಕಿವುಚ್ದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಮಾತನ್ನು ಕೇಳಿ ಚಾರು ಬರ್ತಾಳೆ ನಾರಾಯಣಾಚಾರ್ಯ ಹತ್ರ. ಮಾವ, ನೀವ್ಯಾಕೆ ಹಿಂಸೆ ಪಡ್ತಾ ಇದ್ದೀರಾ? ತಪ್ಪು ಮಾಡಿರೋಳು ನಾನು, ರಾಮಾಚಾರಿನ ಕಟ್ಟಾಕಿ ಮದುವೆ ಆಗಿರೋಳು ನಾನು. ನಾನು ರಾಮಾಚಾರಿ ಮದುವೆಯಾಗಿ ಬಂದಮೇಲೆ ನಿಮಗೆಲ್ಲ ಎಷ್ಟು ತೊಂದರೆ ಕೊಟ್ಟಿದ್ದೀನಿ, ನೀವೆಲ್ಲ ನನ್ನ ಕ್ಷಮಿಸ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಚಾರು ಹೇಳ್ತಾಳೆ. ಆಗ ನಾರಾಯಣಾಚಾರ್ಯರು, ಇಲ್ಲಮ್ಮ, ತಪ್ಪುಗಳು ಲೆಕ್ಕ ಹಾಕಿದಾಗ ನೀನು ಮಾಡಿರೋ ತಪ್ಪು ಕೇವಲ ಗುಲಗಂಜಿಯಷ್ಟೇ ಅಂತ ಹೇಳ್ತಾರೆ ನಾರಾಯಣಾಚಾರ್ಯರು. ಬೆಟ್ಟದಷ್ಟು ಒಳ್ಳೆ ಕೆಲಸ ಮಾಡಿದೀಯಮ್ಮ, ಆದರೆ ಅದನ್ನು ನಾನು ಗುರುತಿಸೋಕ್ಕಾಗಲೇ ಇಲ್ಲ ಅಂತ ನಾರಾಯಣಾಚಾರ್ಯರು ಸಂಕಟದಿಂದ ಹೇಳ್ತಾ ಇದ್ದಾರೆ ಚಾರು ಹತ್ರ. ಎಷ್ಟೋ ಸಲ ಈ ಮನೆಗೆ ನಿನ್ನ ನೆರಳು ಬಿದ್ದು ಹಾಳಾಗಿದ್ದೆ ಅಂದ್ಕೊಂಡಿದ್ದೆ, ಆದರೆ ಈಗ ಹೇಳ್ತಾ ಇದ್ದೀನಿ, ಈ ಮನೆಗೆ ನಿನ್ನ ನೆರಳು ಬಿದ್ದ ಮೇಲೆ ಈ ಮನೆ ಉದ್ಧಾರ ಆಗಿದೆ ಅಂತ ನಾರಾಯಣಾಚಾರ್ಯ ಹೇಳ್ತಾರೆ. ಆಗ ಮನೆಯವರೆಲ್ಲ ಸಂತೋಷದಿಂದ ನಗ್ತಾ ಇರ್ತಾರೆ. ಆಗ ಮುರಾರಿ ಹೇಳ್ತಾನೆ, ಹೌದು ಹೌದು, ನಮ್ಮ ಚಾರು ಮನೆ ಸುಡೋಕೆ ಬಂದಿರೋ ಬೆಂಕಿ ಅಲ್ಲ, ದೀಪ ಅಂತ ಹೇಳ್ತಾನೆ. ಸೊಸೆ ಅಂದರೆ ಸೊಸೆ ನೀನೇ, ಈ ನನ್ನ ಸೊಸೆಗಿರೋ ಯೋಗ್ಯತೆ ಇಲ್ಲಿ ಬೇರೆ ಯಾರಿಗೂ ಇಲ್ಲ ಅಂತ ನಾರಾಯಣಾಚಾರ್ಯ ಹೊಗಳ್ತಾಳೆ ಚಾರನ್ನ. ಆಗ ವೈಶಾಖಗೆ ಒಂಥರ ಆಗುತ್ತೆ. ನೀನು ನನ್ನ ಸೊಸೆ ಅಲ್ಲಮ್ಮ, ನೀನು ನನ್ನ ಮಗಳು, ನನ್ನ ಹೆತ್ತ ಮಗಳು, ನಾನು ನಿನಗೆ ತಂದೆ ಇದ್ದಂಗೆ, ನಾನು ನೀನು ನನಗೆ ಮಗಳಿದ್ದಂಗೆ ಅಂತ ಇಬ್ಬರು ಒಬ್ರಿಗೊಬ್ರು ತಪ್ಕೋತಾರೆ ನಾರಾಯಣಾಚಾರು ಚಾರು. ಆಗ ಚಾರು ಕೇಳ್ತಾಳೆ ನಾರಾಯಣಾಚಾರಿಗೆ, ಮಾವ ನಿಜವಾಗ್ಲೂ ನನ್ನ ಮೇಲೆ ಯಾವುದೂ ಕೋಪ ಇಲ್ವಾ ಅಂತ ಹೇಳ್ತಾಳೆ ಚಾರು. ಆಗ ನಾರಾಯಣ ಇಲ್ಲ ಕಣಮ್ಮ, ನಿನ್ನ ಮೇಲೆ ಯಾವುದೇ ಕೋಪ ಇಲ್ಲ, ನಿನ್ನ ಮೇಲೆ ಕೋಪ ಇದ್ದರೆ ನಾನು ಮೃಗಕ್ಕಿನ್ನ ಕಡೆಯಾಗ್ಬಿಡ್ತೀನಿ ಅಂತ ಹೇಳ್ತಾರೆ ನಾರಾಯಣಾಚಾರು. ಆಗ ನಾರಾಯಣಾಚಾರ್ಯ ಇನ್ನೊಂದು ಸರಿ ಹೇಳ್ತಾರೆ, ನೀನು ನನ್ನ ಸೊಸೆ ಅಲ್ಲಮ್ಮ, ನೀನು ನನ್ನ ಮಗಳು, ನೀವು ಯಾವಾಗಲೂ ನೂರು ಕಾಲ ಚೆನ್ನಾಗಿರಬೇಕು ಅಂತಾಳೆ. ಅಲ್ಲೇ ರಾಮಾಚಾರಿ ಇರ್ತಾನೆ. ಹೇ ರಾಮಾಚಾರಿ ಬಾರ ಇಲ್ಲಿ ಅಂತಾರೆ. ಆಗ ರಾಮಾಚಾರಿ ಹತ್ರಕ್ಕೆ ಬರ್ತಾನೆ. ಆಗ ಇಬ್ಬರು ನೀವಿಬ್ಬರು ನೂರು ಕಾಲ ಚೆನ್ನಾಗಿರ್ರಿ ಅಂತ ನಾರಾಯಣಾಚಾರ್ಯ ಹೇಳ್ತಾರೆ. ಆಗ ಇಬ್ಬರು ಕಾಲಿಗೆ ಬೀಳ್ತಾರೆ. ನಾರಾಯಣಾಚಾರ್ಯರು ಆಶೀರ್ವಾದ ಮಾಡ್ತಾರೆ ಅವ್ರಿಗೆ. ಆಗ ಚಾರು ರಾಮಾಚಾರಿ ಇಬ್ಬರು ನಾರಾಯಣಾಚಾರಿ ಕಾಲು ಬೀಳ್ತಾರೆ. ಆಗ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾರೆ. ಜಾನಕಮ್ಮ ನಿಂತಲ್ಲಿದ್ದಲ್ಲೇ ಆಶೀರ್ವಾದ ಮಾಡ್ತಾಳೆ. ಅಜ್ಜಿ ಎಲ್ಲ ಕಣ್ಣು ತುಂಬಿ ಬರುತ್ತೆ. ಎಲ್ಲರೂ ಸಂತೋಷವಾಗಿರ್ತಾರೆ. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು. ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು.